ಬೆಳಗ್ಗೆ ನವನಗರ ಪೊಲೀಸ್ ಸ್ಟೇಷನಲ್ಲಿ ಮಗುದು ಕಿಡ್ನಾಪು ಪ್ರಕರಣ ದಾಖಲಾಗಿತ್ತು ಸೊ ಅದು ಮುಂಚೆ ಮುಂದೆ ಬೆಳಗ್ಗೆ ಕೂಡ ತಮಗೆಲ್ಲರಿಗೂ ಕೂಡ ಪ್ರಕರಣದ ಬಗ್ಗೆ ಬ್ರೀಫ್ ಮಾಡಿತ್ತು ಬಿ ಶ್ರೀಮತಿ ನದಾಫ್ ಅವರು ನಿನ್ನೆ ಡೆಲಿವರಿಗೆ ಆಸ್ಪಿಟ್ಲಿಗೆ ಅಡ್ಮಿಟ್ ಆಗಿರ್ತಾರೆ ಐದು ಗಂಟೆ ಹದಿನೇಳು ನಿಮಿಷಕ್ಕೆ ಡೆಲಿವರಿ ಆಗುತ್ತೆ ಮತ್ತು ಆ ಸಮಯದಲ್ಲಿ ಒಬ್ಬರು ಅನ್ನೋನು ಲೇಡಿ ಬಂದು ಅವರಿಗೆ ಪರಿಚಯ ಮಾಡಿಕೊಳ್ತಾರೆ ಮತ್ತು ಅವರು ಪರಿಚಯ ಮಾಡ್ಕೊಂಡ್ಬಿಟ್ಟು ನಾನು ನರ್ಸಿದ್ದೀನಿ ಇದೇ ಆಸ್ಪಿಟಲಲ್ಲಿ ಕೆಲಸ ಮಾಡ್ತಾನಂಬೋದು ಅವರಿಗೆ ನಂಬಿಸ್ತಾರೆ ಬೆಳಗಿಂದು ಜಾವ ನಾಲ್ಕು ನಾಲ್ಕುವರೆಗೆ ಬಂದ್ಬಿಟ್ಟು ಆ ಮಗುನ ನೆಬಲೈಸೇಷನ್ ಮಾಡೋದಿದೆ ಅದು ಅಂತೇಳ್ಬಿಟ್ಟು ಆ ಮಗುನ ಹೋಗಿರ್ತಕ್ಕಂಥದ್ದು ಬೆಳಗ್ಗೆ ಪೊಲೀಸ್ ಇಲಾಖೆಗೆ ಇಲ್ಲಿ ಇರ್ತಕ್ಕಂಥ ಡಿ ಎಚ್ ಅವರು ಫೋನ್ ಸರ್ಜನ್ ಡಿಸ್ಟ್ರಿಕ್ಟ್ ಸರ್ಜನ್ ಅವರು ಫೋನ್ ಮುಖಾಂತರ ತಿಳಿಸ್ತಾರೆ ಸೊ ಪೊಲೀಸ್ ಇಲಾಖೆ ಮತ್ತು ಆರೋಗ್ಯ ಇಲಾಖೆ ಇಲ್ಲಿ ಇರ್ತಕ್ಕಂಥ ನಾವು ಭಾಳ ಹೆಚ್ಚೆತ್ಕಂತ್ವಿ ಸೊ ಅಲ್ಲಿರ್ತಕ್ಕಂಥದ್ದು ನಿನ್ನೆ ಅವರು ಈ ಆರೋ ಆರೋಪಿತರು ಏನಿದ್ದಾರೆ ನಿನ್ನೆ ಸುಮಾರು ಒಂದು ಒಂಬತ್ತುವರಿಂದ ಹತ್ತು ಗಂಟೆಗೆ ಬರ್ತಾರೆ ಅಲ್ಲಿಗೆ ಬಂದ್ಬಿಟ್ಟು ಅವರು ಸಿಸ್ಟ್ರು ಇರ್ತಾರೆ ಯಾರು ಡೆಲಿವರಿ ಆಗಿರ್ತಾರಲ್ಲ ಅವರು ಸಿಸ್ಟ್ರು ಹೋಗ್ತಾ ಮೊಬೈಲ್ ಇರುತ್ತೆ ಅವರು ಸಿಸ್ಟ್ರಿಗೆ ನಿನ್ನೆ ನೈಟನ್ನೇ ಕೇಳ್ತಾರೆ ಮಗುನ ಕೊಡಿ ಅಂತ ಹೇಳ್ಬಿಟ್ಟು ಸೊ ಇಲ್ಲ ಇದು ಫಿಡಿಂಗ್ ಮಾಡ್ತಾ ಇದ್ದಾರೆ ಮತ್ತೆ ಬೇರೆ ರೀಸನ್ಸ್ ಹೇಳ್ಬಿಟ್ಟು ಮಗುನೂ ಕೊಡೋದಲ್ಲ ಆ್ಯಕ್ಚುಲಿ ಅವರು ನೈಟನ್ನೇ ಪ್ರಯತ್ನ ಮಾಡ್ತಾರೆ ಮಗುನ ತಗೊಂಡು ಹೋಗ್ಬೇಕಂತ ಅದಾದ ನಂತರ ಬೆಳಿಗ್ಗೆನೆ ಬಂದ್ಬಿಟ್ಟು ಮಗುನ ಈ ಥರ ಇದು ಮಾಡೋದಿದೆ ಅಂತ ಹೇಳ್ಬಿಟ್ಟು ತಗೊಂಡೋಗ್ತಾರೆ ಸೊ ಆ ಸಮಯದಲ್ಲಿ ನೈಟು ಬಂದಾಗ ಅವರು ನಮಗೆ ಕ್ಲೂ ಏನಾಗ ಸಿಕ್ತೆ ಅಂತಂದರೆ ಅವರು ಇರತಕ್ಕಂಥ ಅಕ್ಯೂಡ್ ಏನಿರ್ತಾರೆ ತನ್ನ ಮೊಬೈಲ್ ಇದೇ ಹಾಸ್ಪಿಟ್ಲಲ್ಲಿ ಬಂದು ಬಿಟ್ಟಿರ್ತಾರೆ ಹೇಗೆ ಬಿಟ್ಟಿರ್ತಾರೆ ಅಂತಂದ್ರೆ ಇವರು ಕೂಡ ಈ ಕಂಟಿನ್ಯೂಯಸ್ ಆಗಿರ್ತಕ್ಕಂಥ ಈ ಸಾಕ್ಷಿ ಯಾದವಾಡ ಏನಿದ್ದಾರೆ ಈ ಹಾಸ್ಪಿಟ್ಲಲ್ಲಿ ಕಂಟಿನ್ಯೂಸ್ ಆಗಿ ಪ್ರೆಗ್ನೆನ್ಸಿ ಸಂಬಂಧ ಟ್ರೀಟ್ಮೆಂಟ್ ತಗೊಂತ ಇರ್ತಾರೆ ಬಟ್ ಅವ್ರ ಎರಡು ವರ್ಷ ಆಗಿ ಮದುವೆ ಆಗಿದೆ ಮಕ್ಕಳಾಗ ಅಂಬೋದು ಅವರಿಗೆ ಮನವರಿಕೆ ಆಗಿಬಿಟ್ಟದು ಯಾಕಂದ್ರೆ ಇವರಿಗೆ ಏಳು ಜನ ಮಕ್ಕಳು ಮಕ್ಕಳು ಇರ್ತಾರೆ ಎಲ್ಲರೂ ಕೂಡ ಹೆಣ್ಮಕ್ಳು ಆರು ಜನರಿಗೆ ಮಕ್ಕಳಾಗಿದೆ ಇವ್ರೊಬ್ರಿಗೆ ಮಕ್ಕಳು ಅಂಬೋದು ಅವರಿಗೆ ಮನವರಿಕೆ ಆಗುತ್ತೆ ಸೊ ಅವರು ಒಂದು ವರ್ಷದಿಂದ ಕೂಡ ಪ್ಲಾನ್ ಮಾಡ್ತಾರೆ ನನಗೆ ಆಗಿದೆ ಎಂಬುದು ನಾನು ಕೂಡ ಮಕ್ಕಳಾಗಿದೆಂಬನ ಬಿಂಬಿಸ್ಕೋಸ್ಕರ ಈ ಹಾಸ್ಪಿಟ್ಲಿಗೆ ಬಂದು ಅವರು ಟ್ರೀಟ್ಮೆಂಟು ಯಾಕೆ ರೈಟ್ ಟೈಮಿಗೆ ಎರಡು ತಿಂಗಳಾದಮೇಲೆ ತಿಂಗಳಾದಮೇಲೆ ಮೂರು ಆದಮೇಲೆ ಸಿಕ್ಸ್ ಅಂತ್ ಆದ್ಮೇಲೆ ಏನೇನು ಪ್ರೊಸೀಜರ್ ಇತ್ತು ಅದನ್ನೆಲ್ಲನು ಕೂಡ ತಿಳ್ಕೊಂಡ್ಬಿಟ್ಟು ಕಮ್ ಕಡ್ಡಾಯವಾಗಿ ಮಾಡಿಸ್ತಾ ಇದ್ದಾಳೆ ಮತ್ತೆ ಅವಳಿಗೆ ಡೇಟು ಕೊಟ್ಟು ಇರುತ್ತೆ ಆದರೆ ಯಾವ ಡೇಟಿಗೆ ಆದ ತಕ್ಷಣ ತಂದು ಏನು ಇಡಿ ಡಿ ಇದೆಲ್ಲ ಎಕ್ಸ್ಪೆಕ್ಟೆಡ್ ಡೇ ಆಫ್ ಡೆಲಿವರಿ ಇದು ಹದಿನಾಲ್ಕನೇ ತಾರೀಕು ಅಂತ ಅವರಿಗೆ ತನ್ನಲ್ಲಿ ಮಾಡಿಕೊಂಡಿದ್ದಾಳೆ ಮತ್ತೆ ಅದನ್ನು ಕೂಡ ಮನೆಯವರಿಗೂ ಕೂಡ ಹೇಳಿದಾಳೆ ನಂದು ಈ ತರ ಡೆಲಿವರಿ ಆಗುತ್ತಾ ಅಂತ ಹೇಳ್ಬಿಟ್ಟು ಅವ್ರು ಅಕ್ಕ ಮತ್ತೆ ತಂದೆ ತಾಯಿಗೂ ಕೂಡ ಕರ್ಸ್ಕೊಂಡಿದ್ದಾಳೆ ಬಂದು ಈ ಹಾಸ್ಪಿಟಲ್ದಲ್ಲಿ ಒಂದು ಓಪಿಡಿ ಮಾಡ್ತಾಳೆ ಯಾವುದೂ ಕೂಡ ಅಡ್ಮಿಷನ್ ಗೆ ಆ ಆ ಪಿ ಡಿ ಸ್ಲಿಪ್ ಮೇಲೆ ಇಲ್ಲಿ ಬಂದು ಇರ್ತಾಳೆ ಅವಳಿಗೆ ಯಾರು ಬರ್ತಾರೆ ಈ ಡೇಟಿಗೆ ಅಂತ ಅಂದ್ಬಿಟ್ಟು ಎಲ್ಲಿ ಡೆಲಿವರಿ ಇರತಕ್ಕಂಥದ್ದು ತುಂಬಾ ರಶ್ ಇದೆ ಎಲ್ಲಿ ಡೆಲಿವರಿ ಆಗ್ತಾವ ನಂಬರ್ ಐಡೆಂಟಿಫಿಕೇಶನ್ ಮಾಡ್ತಾಳೆ ಈ ಮಗುಂದು ಡೆಲಿವರಿ ಆದ ತಕ್ಷಣ ಬಂದು ಅವಳಿಗೆ ಹೋಗ್ತಾಳೆ ಆಯ್ತಾ ಡೆಲಿವರಿ ಆಯ್ತು ಅಂತ ಹೇಳ್ಬಿಟ್ಟು ನಂತರ ಒಂಬತ್ತು ರಾತ್ರಿ ಒಂಬತ್ತುವರೆಗೆ ವರೆಗೆ ಬಂದು ಅಲ್ಲಿ ತನ್ನ ಎಲ್ಲಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಬಂದಿರ್ತಾಳೆ ತಾಯಿ ಹತ್ರ ಮೊಬೈಲ್ ಕೊಟ್ಟು ಅವಳು ಬರ್ತಾಳೆ ಬಂದ್ಲಿ ಶ್ರೀಮತಿ ನದಾಫರ್ ಇರ್ತಾರೆ ಮಗುಂದು ಏನಾಗಿರುತ್ತೆ ಅಲ್ಲಿ ಬಂದು ತನ್ನ ತಾಯಿ ತಂದ ನಂಬರ್ ಅಲ್ಲಿ ಇಟ್ಟು ಬಂದಿರ್ತಾಳೆ ಅದೇ ನಂಬರ್ಗೆ ಕಾಲ್ ಮಾಡ್ತಾಳೆ ನಾನು ಡಾಕ್ಟರ್ ರಾಥೋಡ್ ಅಂತ ಮಾತಾಡ್ತಾ ಇರ್ತಕ್ಕಂಥದ್ದು ನಿಮ್ಮ ಮಗಳಿಗೆ ಡೆಲಿವರಿ ಆಗಿದೆ ಅಂತ ಹೇಳ್ಬಿಟ್ಟು ಅವರಿಗೆ ನಂಬಿಸ್ತಕ್ಕಂಥ ಪ್ರಯತ್ನ ತಾನೇ ಮಾಡ್ತಾ ಅದು ಎರಡು ಕಾಲು ಮಾಡಿರ್ತಕ್ಕಂಥ ಇರ್ತಾ ನಾ ಕಾಲ್ ಮೇಲೆ ನಮಗೆ ಇದು ಯಾರದು ಸಸ್ಪೆಕ್ಟೆಡ್ ಕಾಲ್ ಇದೆ ಅಂತ ಮಾಡಿದಾಗ ಅದ್ರ ಲೊಕೇಶನ್ ತಂದಾಗ ಇದು ಹಾಸ್ಪಿಟಲ್ದಲ್ಲಿ ಇರುತ್ತೆ ಸೊ ಪೊಲೀಸವರು ಮತ್ತೆ ಆರೋಗ್ಯ ಇಲಾಖೆ ಇದೇ ಮಗು ಇಲ್ಲೇ ಇರಬಹುದು ಅಂಬೋದು ಪರಿಶೀಲನೆ ಮಾಡಿದಾಗ ನ್ಯೂ ನಟಲ್ ಕೇರ್ ಏನಿರ್ತಾ ಅಲ್ಲಿ ಅವಳು ಮಗನ್ನ ಕರ್ಕೊಂಡು ಮಲಿಗೆ ಡಾಕ್ಟರ್ ಅವರೆಲ್ಲ ಪರಿಶೀಲನೆ ಮಾಡ್ತಾರೆ ಇವರು ಈ ತರ ನಿನ್ನೆ ಡೆಲಿವರ್ ಆಗಿರತಕ್ಕಂಥದ್ದು ಯಾವ್ದೋ ರಿಪೋರ್ಟ್ ಇಲ್ಲ ಮತ್ತ ಈ ಡೆಲಿವರ್ ಆದ ತಕ್ಷಣ ಈ ಇಷ್ಟು ಬೇಗನೆ ಓಡಾಡತಕ್ಕಂಥದ್ದು ಸಾಧ್ಯ ಇಲ್ಲ ಮೇಲೆ ಕ್ವಶನ್ ಮಾಡಿದ ಮೇಲೆ ಅವಳು ಒಪ್ಕೊಂಡಾಳಿಲ್ಲ ನನಗೆ ಮಕ್ಕಳಾಗಿದ್ದಿಲ್ಲ ಸೊ ಮಕ್ಕಳಾಗ ತಕ್ಷಣ ನಾನು ಈ ತರ ನಾನು ಕೂಡ ನಾನು ಆರು ಜನ ಅಕ್ಕಂದ್ರಿಗೆ ಎಲ್ರಿಗೂ ನನಗೂ ಕೂಡ ಆಗೋ ಉದ್ದೇಶದಿಂದ ಈ ತರ ನಾನು ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು ಒಪ್ಕೊಂಡಿದ್ದಾಳೆ ಮತ್ತೆ ಇನ್ನು ಅವ್ರದ್ದು ಇರತಕ್ಕಂಥ ಅಕ್ಕ ಮತ್ತೆ ತಂದೆ ತಾಯಿದು ಏನಾದರೂ ಇದರಲ್ಲಿ ರೋಲ್ ಇದೆ ನಂಬುದು ನಾವು ತನಿಖೆ ಮಾಡ್ತಾ ಇದ್ದೀವಿ ಈಗ ಮಗು ಕೂಡ ನಾವು ವಾಪಸ್ ಅವರಿಗೆ ತಾಯಿಗೆ ಕೊಟ್ಟಾಗಿದೆ ಮತ್ತು ಮುಂದಿಂದು ಏನು ಕಾನೂನು ಕ್ರಮ ಇದೆ ಆ ಕಾನೂನು ಕ್ರಮವನ್ನು ಮಾಡ್ತೀವಿ ಸೊ ಇದರಲ್ಲಿ ಪೊಲೀಸ್ ಇಲಾಖೆ ನಮ್ದು ಎಡಿಷನಲ್ ಎಸ್ ಪಿ ಮಂತ್ರ ಜಿದ್ದಿ ಮತ್ತೆ ಡಿ ಎಸ್ ಪಿ ಗಜಾನನ್ ಸುತಾರ್ ಅವರು ಇನ್ಸ್ಪೆಕ್ಟರ್ ಅವರು ಮತ್ತೆ ಪ್ರಸನ್ನ ಅವರು ತುಂಬಾ ಒಳ್ಳೆ ಕೆಲಸ ಮಾಡಿದರು ಇದರ ಜೊತೆಗೆ ನಮಗೆ ಮುಖ್ಯವಾಗಿ ಇಲ್ಲಿರತಕ್ಕಂಥ ವೈದ್ಯಾಧಿಕಾರಿಗಳ ಮನೆಯವರು ಮತ್ತೆ ಎಂಟೈರ್ ಅವರದು ಟೀಮು ಕೂಡ ಅವರು ಕೂಡ ತುಂಬಾ ಸಪೋರ್ಟ್ ಮಾಡಿದರು ನಮಗೆ ಅಲ್ಲಿ ಎಲ್ಲಿಂದ ಇರಬೇಕು ಏನು ಸಿ ಸಿಟಿವಿ ಫುಟೇಜ್ ಕೊಡ್ತಕ್ಕಂಥದ್ದಾಗಲಿ ಏನು ಇತ್ತು ಎಂಬುದು ಎಲ್ಲದನ್ನು ಕೂಡ ಪೊಲೀಸರಿಗೆ ಬಹಳ ಸಹಕಾರ ಮಾಡಿದರು ಒಟ್ಟಾಗಿ ಪೊಲೀಸ್ ಇಲಾಖೆ ಮತ್ತು ಆರೋಗ್ಯ ಇಲಾಖೆ ಒಟ್ಟಿಗೆ ಹಾಕಿಬಿಟ್ಟು ಇದನ್ನು ಬೇಗ ಇತ್ಯರ್ಥ ಅಂದರೆ ಬೇಗನ ಪತ್ತೆ ಮಾಡೋದಕ್ಕೆ ನಮಗೆ ತುಂಬಾ ಸಹಕಾರಿ ಮಾಡಿದರು ಪೊಲೀಸರು ಕೂಡ ತುಂಬಾ ಕೂಡ ಬಹಳ ಮುತರ್ಜೆ ವಹಿಸಿಬಿಟ್ಟು ಇದು ಒಂಥರ ಚಾಲೆಂಜಿಂಗ್ ಆಗಿತ್ತು ಸೊ ಅವರು ಬೇರೆ ಬೇರೆ ಕಡೆಯಿಂದ ಎಲ್ಲೆಲ್ಲಿ ಸಸ್ಪೆಕ್ಟ್ ಇತ್ತು ಡೌಟ್ ಬಂದಿತ್ತು ಬೇರೆ ಬೇರೆ ಕಡೆ ಲೊಕೇಶನ್ ಎಲ್ಲನೂ ಕೂಡ ಒಳ್ಳೆ ತುಂಬಾ ಕೆಲಸ ಮಾಡಿದರು ಪ್ರಸನ್ನ ಅವರು ಮತ್ತೆ ಮಹಂತೇಶ್ ಅವರು ನೇತೃತ್ವದಲ್ಲಿ ಡಿ ಎಸ್ ಪಿ ಗಜಾನನ್ ಅವರು ಹತ್ರದಲ್ಲಿ ಸೊ ಇದಕ್ಕೆಲ್ಲದೂ ಒಳ್ಳೆ ಕಾರ್ಯ ಮಾಡಿದ ಕಾರ್ಯ ನಾವು ಬಹುಮಾನವನ್ನು ಕೂಡ ನಮ್ಮ ಮೇಲಾಧಿಕಾರಿಗಳನ್ನು ಘೋಷಣೆ ಮಾಡಿದ್ದಾರೆ ಅವರಿಗೆ ಹತ್ರ ಅವ್ರದ್ದು ಏನು ನಮ್ದು ಇಲಾಖೆ ಪ್ರೊಸೀಜರ್ ಇರುತ್ತೆ ಅದನ್ನು ಕೊಡಲಾಗತ್ತಾಗುತ್ತೆ ನಮಗೆ ಸಪೋರ್ಟ್ ಮಾಡಿರತಕ್ಕಂಥ ಆರೋಗ್ಯ ಕೂಡ ನಾನು ಕೃತಜ್ಞ ಮಾಡ್ತೀನಿ ಮತ್ತೆ ಇದಕ್ಕೆಲ್ಲದೂ ಕೂಡ ಮಾಧ್ಯಮದವರು ಮತ್ತೆ ಇಲ್ಲಿರ್ತಕ್ಕಂಥ ಹಾಸ್ಪಿಟಲ್ ಕೆಲಸ ಮಾಡತಕ್ಕಂಥ ಸಾರ್ವಜನಿಕರು ಕೂಡ ನಮಗೆ ಕೇಳಿದದಕ್ಕೆಲ್ಲ ಏನು ನಮ್ದು ಡೌಟ್ಸ್ ಇತ್ತು ಎಲ್ಲದೂ ಕೂಡ ತಾವು ಕೂಡ ಸಹಕಾರ ಮಾಡಿದ್ವಿ ತಮಗೂ ಕೂಡ ಕೃತಜ್ಞತೆ ಹೇಳ್ತೀನಿ ಥ್ಯಾಂಕ್ ಯು ಈ ಸದ್ಯಪ್ ಯೋ ಯಾಪ್ ಇದು ನೋಡಿದ್ರೆ ಮತ್ತೆ ಬೇಸಡು ನಾವೆಲ್ಲ ಕ್ವಶ್ಚನಿಂಗ್ ಎಲ್ಲ ನೋಡಿದ್ರೆ ಮಕ್ಕಳಾಗಿಲ್ಲ ನನಗೆ ಮಗು ಆಗಿದೆ ಅಂತ ಬಿಂಬಿಸೋದಕ್ಕೆ ಈಗ ಆಲ್ರೆಡಿ ಅವಳ ಮಗು ಪಡಿಸಿದ ತಕ್ಷಣ ಊರಲ್ಲಿ ಕೂಡ ಏನು ಅಂಗನವಾಡಿ ಅವರು ಇರ್ತಾರೆ ಅವ್ರಿಗೂ ಕೂಡ ಹೇಳ್ಬಿಟ್ಟಾಳೆ ನನಗೆ ಮಗು ಆಗಿದೆ ಡೆಲಿವರಿ ಆಗಿದೆ ಅಂತ ಸೊ ಅದು ಒಂದು ರೀಸನ್ ಈಗ ಕಂಡು ಬರುತ್ತಾ ಬಟ್ ಇನ್ನು ನಾವು ವಶಕ್ಕೆ ಪಡ್ತೀವಿ ಅವಳಿಗೆ ಕೋರ್ಟ್ಗೆ ಹಾಜರುಪಡಿಸಿ ನಮ್ಮದು ಪೊಲೀಸ್ ವಶಕ್ಕೆ ಪಡಿತೀವಿ ಇದು ಏನಿತ್ತು ಏನೆಂಬುದನ್ನು ಕುಲಂಕುಶನವಾಗಿ ನಾವು ತನಿಖೆ ಮಾಡ್ತೀವಿ ಅದರಲ್ಲಿ ಏನು ಕಂಡು ಬರುತ್ತೋ ಅದ್ರ ಮೇಲೆ ದೋಷಾರೋಪಣ ಪತ್ರ ನ್ಯಾಯಾಲಯಕ್ಕೆ ಸಲ್ಲಿಸ್ತೀವಿ ಈ ಕಂಪ್ಲೇಂಟ್ ಅನ್ನು ಅದೇ ಈ ತರ ನಿನ್ನೆ ನಾ ಏನು ಕಂಪ್ಲೇಂಟ್ ಅಲ್ಲಿ ಹೇಳಿದೆ ನನ್ನ ಮಗನ ಬಂದ್ಬಿಟ್ಟು ಇದರ ಕಿಡ್ನ್ಯಾಪ್ ಮಾಡ್ಕೊಂಡು ಹೋಗ್ಯಾರ ನಾನು ಪ್ರಕರಣ ದಾಖಲ ಮಾಡಿಕೊಂಡಿರ್ತಕ್ಕಂಥದ್ದು ಇತ್ತು ಸೊ ಈಗ ಪತ್ತೆಯಾಗಿದೆ ಮುಂದಿನ ತನಿಖೆ ಅವರನ್ನ ಮತ್ತೆ ವಾಪಸ್ ಕೋರ್ಟ್ಗೆ ಹಾಜರುಪಡಿಸಿ ಪೊಲೀಸ್ ವಶಕ್ಕೆ ಪಡಿತೀವಿ ಮುಂದಿನ ತನಿಖೆ ಮಾಡ್ತೀವಿ ಅದಿಲ್ಲ ಯಾರು ಅಂತ ಅನ್ನೋನ್ ಲೇಡಿ ಎಂಬ್ರ ಮೇಲೆ ಒಬ್ಬರ ಮೇಲೆ ಕೊಟ್ಟಿದ್ರು ಸೊ ಇದನ್ನ ಅವ್ರ ಲೇಡಿನೂ ಕೂಡ ನಾವು ಪತ್ತೆ ಅದ ಮುಂದಿನ ತನಿಖೆಯಲ್ಲಿ ಯಾರು ಇದರಲ್ಲಿ ಏನು ಇನ್ವಾಲ್ವ್ಮೆಂಟ್ ಇತ್ತು ಏನಂಬುದನ್ನು ಪತ್ತೆ ಮಾಡ್ತೀವಿ ಬಟ್ ಅವಳು ಚೆನ್ನಾಗಿ ಪ್ಲಾನ್ ಯಾರು ಇದನ್ನು ಪ್ಲಾನ್ ಮಾಡಿಬಿಟ್ಟು ಅವ್ರು ತನ್ಗೆ ಏನೇನು ಸಮಯ ಸಮಯ ಕೈಗಾರಿತ್ತು ಡಾಕ್ಯುಮೆಂಟೇಶನ್ ಪ್ರಿಪೇರ್ ಮಾಡಿಕೊಂಡಿರ್ತಕ್ಕಂಥದ್ದು ಕಂಡು ಬರುತ್ತೆ ಮುಂದಿನ ತನಿಖಲ್ಲಿ ನಮಗೆ ಗೊತ್ತಾಗುತ್ತೆ ಮತ್ತೆ ಫರ್ದರ್ ಏನಾದರೂ ಡೀಟೇಲ್ಸ್ ಇತ್ತು ನಿಮಗೆ ತಿಳಿಸ್ತೀನಿ ಸಾಕ್ಷಿ ಸಾಕ್ಷಿ ಗಾಯ ಇದು ಯಾದವಾ